ಅಭಿನವಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು, ಶ್ರೀ ಗವಿಮಠ ಕೊಪ್ಪಳ. ಈ ಹೆಸರು ಕೇಳಿದ್ರೇ ಸಾಕು, ಕೊಪ್ಪಳ ಜಿಲ್ಲೆ ಸಂಪೂರ್ಣ ಭಕ್ತಿಮಯ ಲೋಕದಲ್ಲಿ ವಿಹರಿಸುತ್ತದೆ. ಶ್ರೀ ಗವಿಮಠ ಕೊಪ್ಪಳ ಅನ್ನದಾತ ಕ್ಷೇತ್ರವೆಂದೇ ಪವಿತ್ರವಾಗಿ ಏನು ಗುರುತಿಸಿಕೊಂಡಿದೆ. ಹಾಗೂ ಇಡೀ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಕುಂಭಮೇಳ ಜಾತ್ರೆ ನಡೆಯುವಂಥದ್ದು ಕೂಡ ಈ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಗವಿಮಠದಲ್ಲಿ ಅನ್ನುವಂಥದ್ದು ಇಡೀ ಕರ್ನಾಟಕಕ್ಕೆ ಹೆಮ್ಮೆ ತರುವಂತಹ ವಿಷಯ. ಅಂತಹ ಸ್ವಾಮೀಜಿಗಳು ತನ್ನ ಕ್ಷೇತ್ರದ, ತನ್ನ ವ್ಯಾಪ್ತಿಯ, ತನ್ನ ಜಿಲ್ಲೆಯ ಜನರಿಗೆ ತೊಂದರೆಯಾಗುತ್ತಿದೆ ಅಂದರೆ ಸುಮ್ಮನೆ ಕೂರುವ ಜಾಯಮಾನವಂತೂ ಅಲ್ಲವೇ ಅಲ್ಲ. ಬರೀ ಸಾವಿರಾರು ವಿದ್ಯಾರ್ಥಿಗಳಿಗೆ ಊಟ, ಅನ್ನ, ವಸತಿ, ಶಿಕ್ಷಣವನ್ನು ನೀಡುವ ಜೊತೆಗೆ ಜನರಲ್ಲಿ ಜಾಗೃತಿಯನ್ನು, ಜನರಲ್ಲಿ ಭಕ್ತಿಯನ್ನು ಮೂಡಿಸುತ್ತಾ ಕೊಪ್ಪಳ ಜಿಲ್ಲೆಯಲ್ಲಿ ವಿಶಿಷ್ಟ ತಾನ ಸ್ಥಾನವನ್ನು ಹೊಂದಿರುವಂತಹ ಶ್ರೀ ಗವಿಮಠ ಕೊಪ್ಪಳ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಕರ್ನಾಟಕದಲ್ಲಿಯೇ ವಿಶಿಷ್ಟ ಸ್ಥಾನವನ್ನು ಹೊಂದಿದ್ದು ಕೊಪ್ಪಳ ಜಿಲ್ಲೆಯ ನಡೆದಾಡುವ ದೇವರಾಗಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಶಾಸಕರು, ಎಂ ಪಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ರೈತರು, ಯಾವುದೇ ಸಮುದಾಯವಿರಲಿ, ಹಗಲು ರಾತ್ರಿ ಅನ್ನದೆ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಏನು ಆಶೀರ್ವಾದಕ್ಕಾಗಿ, ಅವರ ದರ್ಶನಕ್ಕಾಗಿ ಕೊಪ್ಪಳದ ಶ್ರೀ ಗವಿಮಠಕ್ಕೆ ದಿನಾಲು ಭೇಟಿಯಾಗ್ತಾರೆ. ಅವರ ದರ್ಶನವನ್ನು ಪಡೆದು, ಆಶೀರ್ವಾದವನ್ನು ಪಡೆದು ಪುನೀತರಾಗುತ್ತಾರೆ. ಅಂತಹ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಉದ್ಭವಿಸಿರುವಂತಹ ಈ ಉಕ್ಕು ಕಾರ್ಖಾನೆಯ ಸಮಸ್ಯೆಗಾಗಿ ಜನರ ಪರವಾಗಿ ನಿಂತು ಜನರಿಗೆ ಹಾಗೂ ಈ ಸಮಸ್ಯೆಯ ವಿರುದ್ಧ ಹೋರಾಡುತ್ತಿರುವವರಿಗೆ ಸಪೋರ್ಟನ್ನು ಮಾಡಿದ್ದಾರೆ. ನೇರವಾಗಿ ಏನು ಜನರ ಸಂಪರ್ಕಕ್ಕೆ ಬಂದು ಎಲ್ಲ ಜನರ ಬಗ್ಗೆ ಒಂದು ಮಾರ್ಗದರ್ಶನವನ್ನು, ಸಲಹೆ ಸೂಚನೆಗಳನ್ನು ರಾಜಕೀಯ ಮುಖಂಡರಿಗೆ ಹಾಗೂ ಈ ಜಿಲ್ಲೆಯ ಸಾರ್ವಜನಿಕರಿಗೆ ನೀಡಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಏನು ಬಂದಿರುವಂಥ ಸಮಸ್ಯೆಯನ್ನು ಹೋಗಲಾಡಿಸಿ ಹೋರಾಡಬೇಕಾಗಿದೆ ಅನ್ನುವಂಥ ಏನು ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಐವತ್ನಾಲ್ಕು ಸಾವಿರ ಲಕ್ಷ ರೂಪಾಯಿ ಬಂಡವಾಳವನ್ನು ಹೂಡಿ ಈ ಬಲ್ಡೋಟ ಕಂಪನಿ ಏನಿದೆ ತನ್ನ ಉಕ್ಕು ಕಾರ್ಖಾನೆಯ ವಿಸ್ತೀರ್ಣವನ್ನು ಇನ್ನೂ ಹೆಚ್ಚು ಮಾಡಿಕೊಳ್ಳಲು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಇಡೀ ಕೊಪ್ಪಳವನ್ನು ನುಂಗಿ ಹಾಕುವ ಯತ್ನದಲ್ಲಿರುವಾಗ ಈ ಹಲವಾರು ಸಂಘಟನೆಗಳು ನಾಲ್ಕೈದು ದಿನಗಳಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಸಂಚರಿಸಿ ಜನಜಾಗೃತಿಯನ್ನು ಮೂಡಿಸಿ ಈ ಅನುಮೋದನೆಯನ್ನು ರದ್ದುಪಡಿಸಲು, ಈ ಅನುಮತಿಯನ್ನು ರದ್ದುಪಡಿಸಿ ಏನು ಈ ಅಕ್ರಮ ಕಾರ್ಖಾನೆಗಳಿಂದ ಹೊರಸೂಸುತ್ತಿರುವಂಥ ವಾಯು ಮಾಲಿನ್ಯವನ್ನು, ಜಲಮಾಲಿನ್ಯವನ್ನು ತಡೆಗಟ್ಟಲು ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಿದ್ದಾರೆ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಇದೇ ಇಪ್ಪತ್ತ್ನಾಲ್ಕನೇ ತಾರೀಕಿನಂದು ಇಡೀ ಕೊಪ್ಪಳ ಜಿಲ್ಲೆಯನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಿ ಈ ಸಮಸ್ಯೆಯ ವಿರುದ್ಧ ಹೋರಾಡಲು ತೊಡೆತಟ್ಟಿ ನಿಂತಿರುವಾಗ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿ ಕೂಡ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಹಲವಾರು ರಾಜಕಾರಣಿಗಳಿಗೆ ಮಾರ್ಗದರ್ಶನವನ್ನು ನೀಡಿ ಶಾಸಕರು, ಸಂಸದರು, ಸಚಿವರು, ರಾಜಕಾರಣಿಗಳು, ಜನಸಾಮಾನ್ಯರು, ರೈತರು, ಸಂಘ ಸಂಸ್ಥೆಗಳವರಿಗೆ, ಸಂಘಟನೆಗಳವರಿಗೆ ಒಂದು ಸಲಹೆ ಸೂಚನೆಯನ್ನು ನೀಡಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಡಿ ಈ ಸಮಸ್ಯೆಯ ವಿರುದ್ಧ ಒಂದು ಪರಿಷ್ಕಾರ ಹುಡುಕಿ ಇದನ್ನು ಇಲ್ಲಿಗೆ ನಿಲ್ಲಿಸದಿದ್ದರೆ ಕೊಪ್ಪಳಕ್ಕೆ ಉಳಿಗಾಲವಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಫ್ಯಾಕ್ಟ್ರಿ ಬೆಳೆದುಬಿಟ್ರೆ ಕೊಪ್ಪಳ ಜನ ಸೀದಾ ಸ್ಮಶಾನಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಶಾಸಕರು, ಸಂಸದರು ಒಟ್ಟಾಗಿ ಸರ್ಕಾರಕ್ಕೆ ಒತ್ತಡವನ್ನು ಹಾಕಿ ಈ ಅನುಮೋದನೆಯನ್ನು ರದ್ದುಗೊಳಿಸಿ ಕೊಪ್ಪಳದ ಜನತೆಯನ್ನು ಉಳಿಸಬೇಕು ಎನ್ನುವಂಥ ಮನವಿಯನ್ನು ಕೊಡುತ್ತಾ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಈ ಕುರಿತು ಶ್ರೀ ಗವಿಮಠ ಕೊಪ್ಪಳದ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಮಾತಾಡಿದರೆ ಏನು ಮಾತಾಡಿದರೆ ಕೇಳ್ಕೊಂಡು ಬರೋಣ.
ನಾನು ನಾನು ಅದ್ರ ಬಗ್ಗೆ ನಿಸ್ಸಂಕೋಚವಾಗಿ ಸಂಪೂರ್ಣ ಫಸ್ಟ್ ನಾ ವಿರೋಧಿಸ್ತೇನೆ. ನಾನು ಪರಿಸರದ ಬಗ್ಗೆ ಅದಕ್ಕೆ ಏನು ಪ್ರಶ್ನೆನೇ ಇಲ್ಲ. ನಾನು ಕಾಂಪ್ರಮೈಸ್ ಇಲ್ಲ. ಎಲ್ಲರಿಗೂ ನಾನು ಶಾಸಕರಿಗೆ, ಸಂಸದರಿಗೆ, ಸಿ ಎಮ್ ಅವ್ರಿಗೆ ಮತ್ತು ಕೈಗಾರಿಕಾ ಮಿನಿಸ್ಟ್ರಿಗೆ ಮತ್ತೆಲ್ಲ ಶಾಸಕರು, ಸಚಿವರಿಗೆ ಈಗಾಗಲೇ ಎಲ್ಲರಿಗೂ ಒಂದ್ಸಲ ನಾ ಮಾತಾಡಿ ಜಾತ್ರೆಕಿನ್ನ ಮುಂಚೆನೇ ಅವರಿಗೂ ಇಬ್ಬರಿಗೆ ಅದ್ರ ಬಗ್ಗೆ ಹೇಳಿನ. ನನಗೆ ಪರಿಸರದ ಬಗ್ಗೆ I will never compromise, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. ಆಮೇಲೆ ಅವ್ರು ಬಲ್ದೋಟದವ್ರು ಬಂದಿದ್ರು ನನ್ನ ಹತ್ರ ಪೂಜಾಕ್ಕೆ ಬರ್ಬೇಕಂದ್ರೆ ನಾ ಬರಂಗಿಲ್ಲ, ನನಗೆ ಅದ್ರ ಬಗ್ಗೆ ಸ್ಪಷ್ಟವಾಗಿ ವಿರೋಧ ಐತೆ, ಅದ್ರ ಪ್ರಶ್ನೆ ಇಲ್ಲ, ನಾ ಬರೋದು ಇಲ್ಲ. ಆಮೇಲೆ ಇಡೀ ಪರಿಸರ ಎಲ್ಲ ಅದರಿಂದ ಹಾಳಾಗಿ ಹೋಗ್ಬಿಟ್ಟಿದೆ. ಮತ್ತು ನೀವೆಲ್ಲರೂ ಕೂಡ್ರಿ, ಕೂಡಿ ಅದನ್ನು ನಿಮಗೆ ಮಿಕ್ಕಿ ಹೋಗುವಂಥದ್ದು ಏನಿದೆ ಅದರಲ್ಲಿ? ಹಾಂ ಹಾಂ ಎಲ್ಲರೂ ಸೇ ಇದ್ರಾಗ ಎಲ್ಲ ರಗಣ ಎಲ್ಲರೂ ಪಕ್ಷಾತೀತವಾಗಿ ಮಾಡ್ರಿ ಹೊಸು.
ಅದೇ.
ಇದಕ್ಕೆ ಇದಕ್ಕೆ ಯಾರು ಪಕ್ಷ ತರಬೇಡ್ರಿ, ಯಾರ ಬಗ್ಗೆ ಯಾರು ಟೀಕೆ ಟಿಪ್ಪಣಿಗಳಿಲ್ಲ. ನಮಗೆ ಬದುಕಿಸ್ಬೇಕಷ್ಟೇ ಎಲ್ಲರೂ ಕೂಡಿ. ಮತ್ತು ಒಂದು ವೇಳೆ ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಬಂತು ಅಂದ್ರೆ ನೀವೆಲ್ಲರೂ ಸುಮ್ಮನೆ ಆದ್ರಿ ಅಂದ್ರೆ ಕೊಪ್ಪಳದಾಗ ತೊಟ್ಟಲ್ಗೆ ಹೋಗೋರು ಕಡಿಮೆ, ಸ್ಮಶಾನಕ್ಕೆ ಹೋಗೋದು ಜಾಸ್ತಿ ಆಗುತ್ತೆ ಅಷ್ಟೇ. ಇಷ್ಟೇ. ಇದ್ರ ಇದಕ್ಕಿಂತ ಜಾಸ್ತಿ ಅದ್ರ ಬಗ್ಗೆ ಏನು ಹೇಳೋದೈತಿ ಈಗ?
ಹೌದು, ಸತ್ಯಾಂಶ ಅದೇ.
ಇದಕ್ಕೆ ಯಾರೂ ಸಹಮತ ಇಲ್ಲ. ಸರ್ಕಾರಗಳು ಯಾರದೇ ಇರಲಿ, ನಿಮ್ಮದು ಜವಾಬ್ದಾರಿ ಇದ್ರಾಗ ಜಾಸ್ತಿ. ಯಾಕಂದ್ರೆ ಸರ್ಕಾರ ನಿಮ್ದು ಇರೋದ್ರಿಂದ ನೀವು ಇದು ಹೆಂಗೆ ಫೋರ್ಸ್ ತರ್ತೀರಿ ರಾಜಣ್ಣ, ನೀನು ಕೂಡಿ ನೀವು ಮಾಡ್ರಿ. ಉಳಿದ ಪಕ್ಷಗಳು ಪಕ್ಷಾತೀತವಾಗಿ ಇದ್ರಾಗ ಯಾರಿಗೆ ಟೀಕೆ ಟಿಪ್ಪಣಿಗಳು ಬೇಡ. ಆ ಸರ್ಕಾರ ಇದ್ದಾಗ ಈ ಸರ್ಕಾರ ಇದ್ದಾಗ ಇದು ಫಸ್ಟ್ ಇದರಿಂದ ಹೊರಗೆ ಬರ್ರಿ ಎಲ್ಲರೂ.
ಹೌದೌದು, ನಿಜ ಅದು.
ಸುಮ್ಮನೆ ಅಂದರೆ ಟೀಕೆ ಟಿಪ್ಪಣಿಗಳು ಬರೀ ಅದ್ರಾಗ ಸಮಯ ಹೋಗ್ಬಿಡ್ತೈತಿ. ಮತ್ತು ಎಲ್ಲ ಸಂಘಟನೆಗಳು ಕರ್ಕೊಡ್ರಿ, ಎಲ್ಲ ಸಂಘಟನೆಗಳು ನೇತೃತ್ವ ತಗೊಳ್ಳಿ. ಆ ಸಂಘಟನೆ ಈ ಸಂಘಟನೆ ಇದು ಒಂದಂತ ಏನಿಲ್ಲ. ಒಂದಿಷ್ಟು ಹುಡುಗರು ಏನು ಅವ್ರು ಕುಂತ್ ಮಾ ಒಂದು ಟೀಮರೇ ಬೇಕಲ್ಲ ಮಾಡಕ್ಕೆ, ಅವ್ರೇನು ಹುಡುಗರು ಮಾಡಕತ್ತಾರ ಕುಂತ ಅದನ್ನು ಮುಂದುವರಿಲಿ. ಉಳಿದಿದ್ದು ಎಲ್ಲರೂ ಮಾಡ್ರಿ. ಇದ್ರಾಗ ಏನು ಅವ್ರ ನೇತೃತ್ವ ಎಲ್ಲ ಪೂಜ್ಯರು ಕರೀರಿ, ಸ್ವಾಮಿಗಳು ಕರೀರಿ, ಆಮೇಲೆ ಎಲ್ಲ ಧರ್ಮದ ಮುಖ ರಾಜಕೀಯ ಮುಖಂಡರು ಕರೀರಿ, ವ್ಯವಹಾರಸ್ಥರು ಕರೀರಿ, ರೈತರಿಗೆ ಕರೀರಿ, ಹಳ್ಳಿಗಳ ಜನರಿಗೆ ಕರೀರಿ, ವಕೀಲರ ಅಸೋಸಿಯೇಷನ್ನು, ಡಾಕ್ಟರ್ಸದ್ದು, ನಿಮ್ದು ಏನೇನೈತಿ ಎಲ್ಲರಿಗೆ ಕರೀರಿ.
ಸಮೀರಿಂದ
ಇದು ನೀವು ಫ್ಯಾಕ್ಟ್ರಿ ಬಂತು ಅಂದ್ರೆ ಕೊಪ್ಪಳದಾಗ ಯಾರು ಇರಕ್ಕೆ ಸಾಧ್ಯ ಇಲ್ಲ.
ಯಾರು ಬದುಕಕ್ಕೆ ಸಾಧ್ಯ ಇಲ್ಲ. ಒಂದೂವರೆ ಕಿಲೋಮೀಟರ್ ಅಷ್ಟೇ.
ಹೀಗೆ ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಸ್ಟೀಲ್ ಪ್ಲ್ಯಾಂಟ್ಗೆ ಕೊಪ್ಪಳ ಜಿಲ್ಲೆಯ ಜನತೆ ಪ್ರಬಲವಾಗಿ ವಿರೋಧವನ್ನು ಮಾಡ್ತಿದ್ದಾರೆ. ಅದಕ್ಕೆ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಬೆಂಬಲ ಕೂಡ ಸಿಕ್ಕಿದೆ. ಹೀಗಾಗಿ ಇಡೀ ಕೊಪ್ಪಳ ಜಿಲ್ಲೆಯ ಜನತೆ ಒಗ್ಗಟ್ಟಾಗಿ ಹೋರಾಡಿ ಈ ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಸ್ಟೀಲ್ ಪ್ಲಾಂಟಿನ ಅನುಮತಿಯನ್ನು ರದ್ದುಗೊಳಿಸಲು ಸರ್ಕಾರಕ್ಕೆ ಒತ್ತಡವನ್ನು ಹಾಕಿದೆ. ಇದರ ಕುರಿತು ಕೊಪ್ಪಳದಲ್ಲಿಯೂ ಹೋರಾಟ ನಡೆಯುವುದಿದೆ. ಹಾಗಾಗಿ ಈ ಸಮಸ್ಯೆ ಇಲ್ಲಿಗೆ ಮುಗಿಯುತ್ತೆ ಅನ್ನುವಂಥ ಆಸೆಯನ್ನು ಮಾಡ್ತಾ ನಾವು ಈ ಎಲ್ಲ ಫ್ಯಾಕ್ಟ್ರಿಗಳಿಂದ ಕೊಪ್ಪಳದ ಜನತೆಗೆ ಬರುವ ಧೂಳು, ಕೆಮಿಕಲ್ ಮಿಶ್ರಿತ ಹೊಗೆ, ವಾಯು, ಗಾಳಿ, ನೀರು ಎಲ್ಲದಿಂದ ಮುಕ್ತಿ ಹೊಂದು ಜನರು ಆರೋಗ್ಯವಾಗಿರಲಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಹೋರಾಟದ ಯಾವುದೇ ಅಪ್ಡೇಟ್ಸ್ ನೋಡಲು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಬಟನನ್ನು ಒತ್ತಿ ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ, ಶ್ರೀ ಗವಿಮಠ ಕೊಪ್ಪಳ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದ ಇಡೀ ಕೊಪ್ಪಳ ಜನತೆಯ ಮೇಲೆ ಇರಲಿ ಅಂತ ಬಯಸ್ತಾ ಎಲ್ರಿಗೂ ಧನ್ಯವಾದಗಳು.